ಜೈ ಭೀಮ್. ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ಬಹಳ ಸಂತೋಷಕರ ವಿಷಯ ಸ್ನೇಹಿತರೆ, ನಾನು ಒಂದು ಕೆಲಸಕ್ಕಾಗಿ ರಾಯಚೂರಿಗೆ ಆಗಮಿಸಿದ್ದೆ. ರಾಯಚೂರಲ್ಲಿ ನಮ್ಮ ಹಿರಿಯ ಹೋರಾಟಗಾರ, ಬುದ್ಧಿಜೀವಿ, ಮಾದಿಗ ದಂಡೋರ ಎಂದು ಸಂಘಟನೆಯಲ್ಲೇ ಸಂಘಟನೆಯನ್ನು ಮಾಡುತ್ತಾ ನಮ್ಮ ಸಮಾಜಕ್ಕಾಗಿ ಹಗಲಿರುಳು ಹೋರಾಟ ಮಾಡಿರ್ತಕ್ಕಂಥ ನರಸಪ್ಪ ದಂಡೋರವರೇ, ನಮಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಾನು ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ, ಈಗಾಗಲೇ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಮ್ಮ ಸಮುದಾಯ ಕತ್ತಲೆಯಲ್ಲಿತ್ತು, ಕಣ್ಣೀರಿನಲ್ಲಿತ್ತು. ಆದರೆ ಮೊನ್ನೆ ಸುಪ್ರೀಂ ಕೋರ್ಟ್ ಮೂಲಕ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ನ್ಯಾಯವನ್ನು, ನಮಗೆ ಸಿಕ್ಕಿರ್ತಕ್ಕಂಥ ಒಳ ಮೀಸಲಾತಿಯನ್ನ, ಜಯನ್ನ ನಮಗೆ ಬಹಳ ಸಂತೋಷಕರ ಆಯ್ತು. ಯಾಕಂತ ಹೇಳಿ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸತತವಾಗಿ ಈ ಒಳ ಮೀಸಲಾತಿಗಾಗಿ ಎಷ್ಟೋ ಜೀವಗಳು ಬಲಿದಾನವಾಗಿದ್ದಾವೆ. ಹಾಗೆ ನರಸಪ್ಪ ದಂಡೋರವರಿಗೆ ಸ್ವಲ್ಪ ಆರೋಗ್ಯ ಆರೋಗ್ಯವಿಲ್ಲ ಅಂತ ಕೇಳಿದೆ ನಾನು. ನನ್ನ ತಟ್ಟನೆ, ಯಾಕಂತ ಹೇಳಿ ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ ನ್ಯಾಯದ ನ್ಯಾಯಾಧೀಶರು ಅಲ್ಲಿ ನ್ಯಾಯ ಸಿಗುವಂತ ಸಂದರ್ಭದಲ್ಲಿ ಮಂದಕೃಷ್ಣ ನಾಯಕತ್ವರ ಜೊತೆಗೆ ಡೆಲ್ಲಿಯಲ್ಲಿ ಇರ್ತಕ್ಕಂಥದ್ದನ್ನು ಸಹ ನೋಡಿದೆ ನಾನು. ಅವ್ರಿಗೆ ಆರೋಗ್ಯ ಇಲ್ಲ, ಆರೋಗ್ಯ ಆರಾಮಿಲ್ಲ ಅಂತ ಕೇಳಿದಾಗ ನಾನು ಮನೆಗೆ ಹೋಗಿ ಮಾತಾಡ್ಸೋಣ ಅಂತ ಬಂದೆ. ಸ್ನೇಹಿತರೆ ನಮಸ್ಕಾರ ನರಸಪ್ಪ ದಂಡೋರವರೇ.
ನಮಸ್ಕಾರ.
ತಾವು ಸುಮಾರು ತಾವಲ್ಲದೆ ಈ ಸಮಾಜಕ್ಕಾಗಿ ಹಲ ಹಲವಾರು ಜನರು ವಿಭಿನ್ನವಾಗಿ ಹೋರಾಟಗಳು ಮಾಡ್ತಾ ಈ ಒಳ ಮೀಸಲಾತಿಗಾಗಿ ಎಷ್ಟೋ ಜನರು ಜೀವ ಬಲಿದಾನ ಆಗಿದ್ದಾರೆ. ಹಾಗೆ ತಮ್ಮ ಮನೆ ನೋಡಿದೆ ನಾನು, ಸಣ್ಣ ಒಂದು ರೂಮ್ನಲ್ಲಿ ಜೀವನ ಮಾಡ್ತಾ ಇದ್ದೀರಿ ನೋಡ್ತಾ ಇದ್ದೆ ನಾನು. ನಾನೇನೋ ನರಸಪ್ಪ ದಂಡೂರು ರಾಜ್ಯಾಧ್ಯಕ್ಷರಂದ್ರೆ ಎಷ್ಟು ಆಸ್ತಿ ಅಂತಸ್ತನ್ನು ಗಳಿಸಿ ಎಷ್ಟೆಷ್ಟೋ ಐಷಾರಾಮ್ ಜೀವನ ಮಾಡ್ತಿದ್ದಾರೆ ಬರೋ ಅಂತ ಅಂತ ಅನ್ಕೊಂಡಿದ್ದೆ ನಾನು. ನೋಡಿದೆ ಬಹಳ ಬಡವರಾಗಿ ಸಿಂಪಲ್ ಆಗಿ ಎರಡೇ ರೂಮ್ ಇದಾವ, ಎರಡು ರೂಮಲ್ಲಿ ಜೀವನ ಮಾಡ್ತಾ ಇದ್ರಲ್ರಿ ನರಸಪ್ಪ ದಂಡೂರ್ರಿ. ಏನಿದು ನನಗೆ ಬಹಳ ಆಶ್ಚರ್ಯ ಆಗ್ತಾ ಇದ್ದೆ. ಇಷ್ಟು ಕಷ್ಟ ಇಟ್ಕೊಂಡು ಇಷ್ಟು ಸಮಾಜದಲ್ಲಿ ಸಮಾಜಕ್ಕಾಗಿ ನೀವು ಬಹಳಷ್ಟು ಹಗಲಿರುಳು ಹೋರಾಟ ಮಾಡ್ತಾ ಇರ್ತಾರೆ, ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಕೆಲವರು ಜಿಲ್ಲಾಧ್ಯಕ್ಷರಾದ್ರೆ ಇನೋವಾ ಕಾರ್ ಇಡೋದು, ಹಾ ದೊಡ್ಡ ದೊಡ್ಡ ಐಷಾರಾಮ್ ಜೀವನ ಮಾಡೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ ನಲ್ಲಿ ಇರ್ತಾರ. ಏನ್ರಿ ನೀವು, ನನ್ಗೆ ಬಹಳ ಸಿಂಪಲ್ ಅನಿಸ್ತಾ ಇತ್ತು ನನಗೆ. ತಾವು ಈ ಒಂದು ಲೈವ್ ಮೂಲಕ ಸಾರ್ವಜನಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನರಸಪ್ಪ ದಂಡೂರು? ತಾವು ನಡೆದು ಬಂದ ದಾರಿ, ಈ ಒಂದು ಒಳ ಮೀಸಲಾತಿಗಾಗಿ ಹಗಲಿರುಳು ಹೋರಾಟ ಮಾಡಿರ್ತಕ್ಕಂಥದ್ದು, ಸಾರ್ವಜನಿಕರಿಗೆ ತಾವು ತಮ್ಮ ಅಂತರಾಳದ ಭಾವನೆಗಳನ್ನ ಹಂಚಿಕೊಳ್ಳಿ ಸ್ನೇಹಿತರೆ.
ಆತ್ಮೀಯ ಸಮಾಜದ ಬಂಧುಗಳೇ, ಈಗಾಗಲೇ ನಾವು ನಡೆದು ಬಂದಂಥ ದಾರಿ, ನಾನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾನು ಮಾದಿಗ ದಂಡೋರ ಸಂಘಟನೆಯನ್ನು ಕಟ್ಟಿ ಮಂದಕೃಷ್ಣ ಅವರ ನಾಯಕತ್ವದಲ್ಲಿ ನಾನು ಸಕ್ರಿಯವಾಗಿ ಒಬ್ಬ ತಾಲೂಕು ಅಧ್ಯಕ್ಷನಾಗಿ, ಒಬ್ಬ ಜಿಲ್ಲಾಧ್ಯಕ್ಷನಾಗಿ, ಒಬ್ಬ ರಾಜ್ಯ ಉಪಾಧ್ಯಕ್ಷನಾಗಿ, ಇವತ್ತು ರಾಜ್ಯಾಧ್ಯಕ್ಷನಾಗಿ ನನ್ನ ಅವಧಿಯಲ್ಲಿ ಆರು ಜನ ಅಧ್ಯಕ್ಷರುಗಳು ಹೋದ ನಂತರ ನಾನು ಏಳನೇ ಅಧ್ಯಕ್ಷ. ತದನಂತರ ಇವತ್ತು ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಹಲವಾರು ಸಲ ಹೋರಾಟಗಳು ಮಾಡಿದ್ದೀನಿ. ವಿಭಿನ್ನವಾದಂಥ ಹೋರಾಟಗಳು, ಬರೆಬೆತ್ತಲ ಹೋರಾಟ ಮಾಡಿದ್ದೀನಿ. ಮನೆ ಸಿ ಎಂ ಮನೆಗೆ ಮುತ್ತಿಗೆ ಹಾಕಿದ್ದೀನಿ, ಸಿ ಎಂ ಕಾರಿಗೆ ಅಡ್ಡ ಬಿದ್ದಿದ್ದೀನಿ.
ಶಬಾಷ್.
ನನಗೆ ಸಮಾಜ ಮುಖ್ಯ.
ಹೌದು.
ಸಮಾಜದ ಸಲುವಾಗಿ ನಾನು ರಾತ್ರಿಗಳು ಎನ್ನದೆ ಇಪ್ಪತ್ನಾಲ್ಕು ತಾಸು ನನಗೆ ಬೇರೆ ಏನಿಲ್ಲ, ನನಗೆ ಉದ್ಯೋಗ ಇಲ್ಲ, ಕಾಂಟ್ರಾಕ್ಟರ್ ಅಲ್ಲ, ಇನ್ನೊಂದಲ್ಲ. ಬಟ್ ನನ್ನ ಸಮಾಜ ಅಂತಂದ್ರೆ ನನ್ನ ಪ್ರಾಣ. ಸಮಾಜದ ಪರವಾಗಿ ಎಷ್ಟೇ ಕಷ್ಟ ಬಂದರೂ ಕೂಡ ನಾನು ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಈ ಸಮಾಜದಲ್ಲಿ ಹುಟ್ಟಿದ್ದೀನಿ, ಈ ಸಮಾಜ ಸಲುವಾಗಿ ನಾನು ಏನಾದರೂ ಕೊಡುಗೆ ಕೊಡೋಣ. ಅದರ ಜೊತೆಗೆ ನಾನು ಕೂಡ ಈ ಮಾದಿಗ ಸಮಾಜದಲ್ಲಿ ಹುಟ್ಟಿ ನನ್ನ ಸಮುದಾಯ ಬಹಳ ಹಿಂದೆ ಬಿದ್ದಿದೆ, ನನ್ನ ಸಮುದಾಯಕ್ಕೆ ನ್ಯಾಯ ಸಿಗಲಿ. ಸುಮಾರು ಮೂವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಹೋರಾಟ ಮಾಡಿದ್ದೀವಿ. ಒಂದೇ agenda, A B C D ವರ್ಗೀಕರಣ ಒಳ ಮೀಸಲಾತಿ ಸಿಗಬೇಕು ಅಂತೇಳಿ ಆಳುವಂತಹ ಪಕ್ಷಗಳಿಗೆ ಸರ್ಕಾರ, Congress, B J P, J D S ಎಲ್ಲ ಪಕ್ಷಗಳಿಗೆ ಶೆಡ್ ಹೊಡೆದು ಇವತ್ತು ಸಾಮಾಜಿಕ ನ್ಯಾಯ ಪಡ್ಕೊಂಡಿದ್ದೀವಿ. ಬಹಳ ಸಂತೋಷ.
ಆದ್ರೆ ಇವತ್ತು ನಿಮಗೆ ಮಕ್ಕಳು ಎಷ್ಟೇ ಜನರೇ ನರಸಪ್ಪನವ್ರೆ?
ಸರ್, ನಮಗೆ ನಾಲ್ಕು ಜನ ಮಕ್ಕಳು.
ನಾಲ್ಕು ಜನ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ತಾ ಇದೀರಾ ಅಥವಾ ಏನು, ಹೆಂಗೆ ನಿಮ್ ಜೀವನ ಹೆಂಗ?
ಈಗಾಗಲೇ ಹಾ ಇಲ್ಲ, ನನಗೆ ಭೂಮಿ ಎಲ್ಲ ಎರಡು ಎಕರೆ ಇದೆ.
ಯಾಕಂತೇಳು ಏನು ಹೊಲ ಏನನ ಇದೆ ನಿಮ್ ಭೂಮಿ ಏನು?
ನಮ್ಮ ತಂದೆ ಕಳಿಸಿದ ಆಸ್ತಿ. ನನಗೆ ನಾಲ್ಕು ಜನ ಮಕ್ಕಳು. ದೊಡ್ಡವನು ರಂಜಿತ್ ಕುಮಾರ್, ಎರಡನೇದವನು ಹಾಂ ದೊಡ್ಡವನಿಗೆ ರಂಜಿತ್ ಕುಮಾರ್ ಮದುವೆ ಮಾಡಿದ್ದೀನಿ.
ಮಕ್ಕಳಿಗೆ ಮದುವೆ ಮಾಡಿದ್ರೆ?
ಆಮೇಲೆ ಎರಡನೇದವನು ನವೀನ್ ಕುಮಾರ್ ಇನ್ನೂ ಮದುವೆ ಆಗಿಲ್ಲ. ಮೂರನೇದವನು ವಿನೋದ್ ಕುಮಾರ್ ಮದುವೆ ಮಾಡಿದ್ದೀನಿ. ಅವರೆಲ್ಲ ಪಿ ಯು ಸಿ, ದೊಡ್ಡವನು ಡಿಗ್ರಿ ಪಾಸ್ ಆಗಿದ್ದಾನೆ. ಆಮೇಲೆ ಎರಡನೇದವನು I T pass ಆಗಿದ್ದಾನೆ. ಮೂರನೇದವನು ಎಸ್ ಎಲ್ ಸಿ ಪಾಸಾಗಿ ಈಗಾಗಲೇ ಒಂದು ಉದ್ಯೋಗದಲ್ಲಿ ಕೆಲಸ ಮಾಡ್ತಿದ್ದಾನೆ.
ಯಾಕ ಈ ಮಾತು ಕೇಳಕತ್ತೀನಿ ಅಂದ್ರೆ ನರಸಪ್ಪನವ್ರೆ, ಕೆಲವರು ಇವತ್ತಿನ ದಿನದಲ್ಲಿ ಸಮಾಜ ಸಮಾಜ ಅಂದು ಎಷ್ಟೋ ಐಷಾರಾಮಿ ಜೀವನ ಮಾಡಕತ್ತಾರ, ಎಷ್ಟೋ ಕೋಟಿ ಗಟ್ಟಲೆ ಗಳಿಸ್ಯಾರ. ಆದ್ರೆ ಇವತ್ತು ಸರಳ ಜೀವಿ ಕೆಲವರು ನಮ್ಮ ಜಿಲ್ಲೆಯಲ್ಲಿ ನಮ್ಗೆ ಹೆಮ್ಮೆ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಒಂದೇ ಸಂಘಟನೆ, ಒಂದೇ ಅಜೆಂಡಾ, ಒಂದೇ ದಂಡೋರ. ಇವತ್ತು ಮಾದಿಗ ದಂಡೋರ ಏನ್ ಇವತ್ತು ಕೃಷ್ಣಣ್ಣನ ಯಾವ ರೀತಿ ಕೃಷ್ಣ ಮಾದಿಗ ಅಂತ ಕರೀಲೇ ಪಡ್ತಾರ, ಇವತ್ತು ಕರ್ನಾಟಕದಲ್ಲಿ ವಿಶೇಷವಾಗಿ ನರಸಪ್ಪ ಅಂತ ಕರೆಯೋದಿಲ್ಲ, ನರಸಪ್ಪ ದಂಡೋರ, ನರಸಪ್ಪ ಮಾದಿಗ ದಂಡೋರ ಅಂತ ವಿಶೇಷ ಪರ್ಟಿಕ್ಯುಲರ್ ಆಗಿ ನಮ್ ಜಿ ನಿಮ್ಮ ಜಾತಿಯನ್ನೇ ಮೆನ್ಷನ್ ಮಾಡಿ ಕರಿತಾರಲ್ಲ, ಬಹಳ ಸಂತೋಷ ಆಗ್ತದ. ಅದನ್ನ ನೀವು ಆ ಹೆಸರನ್ನ ಪಡ್ಕೊಂಡಿರ್ತಕ್ಕಂಥ ದೊಡ್ಡ ಭಾಗ್ಯ. ಆದ್ರೆ ಈ ಸಮಾಜಕ್ಕೆ ಎಷ್ಟು ನೀವು ದುಡಿದ್ರು ಸಹ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ, ನಿಮ್ಮ ಬಗ್ಗೆ ಏನೇನೋ ಅಪಪ್ರಚಾರಗಳು. ಹೌದು, ಇಷ್ಟು ಸಮಾಜಕ್ಕಾಗಿ ಜನಾಂಗಕ್ಕಾಗಿ ಹಗಲಿರುಳು ಈ ಒಂದೇ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ ಅಂತಂದು ಯಾಕೆ ತಮ್ಮ ಬಗ್ಗೆ ಗೌರವವನ್ನು ಸಲ ಗೌರವದಿಂದ ನಡೆದುಕೊಳ್ಳೋದಿಲ್ಲ ಜನ, ನಮ್ ಜನ, ನಮ್ ಸಮಾಜ ಯಾಕೆ?
ನಮ್ಮ ಸಮಾಜ ಯಾರಾದರೂ ಮುಂದೆ ಹೋಗ್ತಾರಂದ್ರೆ ಕಾಲು ಎಳೆಯುವಂಥ ಸಮಾಜ. ಈ ಸಮಾಜದಲ್ಲಿ ಯಾವುದೋ ಒಂದು ಶಾಪ ಇದೆ. ನಮ್ಗೆ ನರಸಪ್ಪ ಅವರು ಬೆಳಿತಾರಂತಂದ್ರೆ ಹಿಂದಿಲಿದ್ದ ಬೆನ್ನಿಗೆ ಚೂರು ಹಾಕುವಂಥ ಸಮಾಜ. ಹಾಗಾಗಿ ನಾನು ಯಾರು ಕೂಡ ಅಂಜದೆ ಅಳಕದೆ, ಯಾರು ಕೂಡ ನಾನು ಭಯಪಡದೆ, ನಾನು ಇವತ್ತು ಸಮಾಜದ ಪರವಾಗಿ ಮೆಟ್ಟು ನಿಂತು ನಿಂತಿದ್ದೀನಿ. ಸಮಾಜ ನ್ಯಾಯ ಕೊಟ್ಟಿದೆ, ಸಮಾಜ ಇವತ್ತು ನನ್ನ ಬದುಕಿಸಿದೆ.
ಬಹಳ
ಸಮಾಜ ಪ್ರತಿ ವಿಷಯದಲ್ಲಿ ಕೂಡ ಸಮಾಜನೇ ನನಗೆ ನಡೆಸಿದ ನಡೆಸ್ಕೊಟ್ಟಿದ್ದಾರೆ. ನಾವು ಹೋಗ್ಲಿಕ್ಕೆ ನನ್ನ ಬಸ್ ಚಾರ್ಜ್ ಆಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು, ಸಮಾಜ ನನ್ನ ಸಮುದಾಯದ ಬಂಧುಗಳು ಮತ್ತು ಬೇರೆ ಬೇರೆ ವರ್ಗದ ಸಮಾಜದವರು ಕೂಡ ನನಗೆ ಸಹಾಯ ಸಹಕಾರ ಮಾಡಿದ್ದಾರೆ. ಇವತ್ತು ನನ್ನ ಮಕ್ಕಳದ್ದು ಎಜುಕೇಶನ್ ಬಗ್ಗೆ ಕೇಳಿದ್ರಿ ತಾವು ಹನುಮಂತ ಅವರೇ.
ನನ್ನ ಮಗ ಲಾಸ್ಟ್ ಮಗ ನರಸಿಂಹಾರೆಡ್ಡಿ ಅಂತೇಳಿ.
ಇಲ್ಲ ಅಳ್ಬೇಡ್ರಿ, ಇಲ್ಲ ಅಳ್ಬೇಡ್ರಿ, ಇಲ್ಲ ಹೇಳ್ಕರಿ. ಯಾಕಂತೇಳು ಸೋಷಿಯಲ್ ಮೀಡಿಯಾದಲ್ಲಿ ಯಾಕೆ ಇವತ್ತು ಲೈವ್ ಮೂಲಕ ನಾನು ತಮ್ಮ ಅಂತರಾಳದ ಭಾವನೆಗಳನ್ನ ಸಾರ್ವಜನಿಕರಿಗೆ ನೋಡ್ತಕ್ಕಂಥ ಸಮಾಜಕ್ಕೆ ತೋರಿಸ್ಬೇಕನ್ನೋ ದೃಷ್ಟಿ ಇಟ್ಕೊಂಡೆ ನಿಮ್ಗೆ ಆರಾಮಿಲ್ಲ ಅಂತ ಕೇಳಿದೆ, ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ ನಾನು.
ಸರಿ,
ಇವತ್ತು ಆರಾಮಿಲ್ಲ ಅಂದ್ರೂ ಪಾಪ ನೀವು ಸಮಾಜ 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 ಅಂತ ಹೋಗ್ತಾ ಇದ್ರಲ್ಲ, ಬಹಳ ಸಂತೋಷಕರ ವಿಷಯ.
ಹ್ಮ್
ಅಳ್ಬೇಡ್ರಿ, ಹೇಳ್ರಿ ನಿಮ್ಮ ಅಂತರಾಳದ ಭಾವನೆ.
ಇವತ್ತು ನನ್ನ ಮಗ ಲಾಸ್ಟು ಚಿಕ್ಕ ಮಗ, ಅವನು ಪಿ ಯು ಸಿ ಸೈನ್ಸ್ನಲ್ಲಿ ಪಾಸಾಗಿದ್ದಾನೆ, ಫಸ್ಟ್ ಕ್ಲಾಸ್ ಪಾಸಾಗಿದ್ದಾನೆ. ಸಿ ಇ ಟಿಯಲ್ಲಿ ಅವ್ರಿಗೆ ಸ್ಥಾನಮಾನ ಸಿಗಲಿಲ್ಲ. ಆಮೇಲೆ ಅವನು ಇಂಜಿನಿಯರ್ ಮಾಡಬೇಕಂತ ನಾನು ಕೂಡ ಆಟ ಮಾಡ್ದೆ. ಇಂಜಿನಿಯರ್ ಮಾಡಬೇಕಂದ್ರೆ ಕನಿಷ್ಠ ಮೂರು ಲಕ್ಷ ಬೇಕು, ನಾಲ್ಕು ವರ್ಷ ಕೋರ್ಸ್ ಇರುತ್ತೆ. ನಮ್ಮ ಹತ್ರ ದುಡ್ಡಿಲ್ಲ. ಬೇಡಪ್ಪ ಅಂತ ಕೇಳಿದ್ರು ಕೂಡ ಕೇಳಿಲ್ಲ ನನ್ನ ಮಗ. ಯಾರಿಗೂ ಕೇಳೋಕ್ಕೆ ನಾನು ಮನಸ್ಸು ಒಪ್ಪಲ್ಲ. ಹಾಗಾಗಿ ಬಿ ಸಿ ಎ ಅಂತೇಳಿ, ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ಅಂತೇಳಿ ಅಡ್ಮಿಷನ್ ಮಾಡಿಸಿ ಅವನು ಅದನ್ನು ಓದಲಿ ಅಂತ. ಯಾಕಂದರೆ ನನ್ನ ಹತ್ರ ದುಡ್ಡಿಲ್ಲ. ಸಮಾಜ ಅಂತಂದರೆ ನನಗೆ ತುಂಬ ಗೌರವ. ಸಮಾಜದಲ್ಲಿ ನಾನು ಹೊರಗಡೆ ಹೋದರೆ ಎಲ್ಲರೂ ನಮಸ್ಕಾರ ಅಂತಾರೆ, ಅದು ದೊಡ್ಡ ಗೌರವ ನನಗೆ. ಅದೊಂದು ಕೋಟಿ ಕೊಟ್ಟಂಗೆ ನನಗೆ. ಇವತ್ತು ಯಾವುದೇ ಡಿಪಾರ್ಟ್ಮೆಂಟ್ ಹೋಗಲಿ, ಎಲ್ಲೇ ಹೋಗಲಿ, ನನಗೆ ಭಾಳ ಗೌರವದಿಂದ ನೋಡ್ಕೊತಾರೆ. ಇವತ್ತು ಸಮಾಜ ಅಂತಂದರೆ ನನಗೆ ಪ್ರಾಣ. ಈ ಸಮಾಜ ಸಲುವಾಗಿ ನಾನು, ನನಗೆ ಆರೋಗ್ಯ ಸರಿ ಇಲ್ಲ ಅಂದರೂ ಕೂಡ ತಾವು ಕಂಡಾರ ನೋಡಿದ್ದೀವಿ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸ್ಮಾರಕದಿಂದ ನಾನು ಮುನ್ನೂರ ಅರವತ್ತೈದು ಕಿಲೋಮೀಟರ್ದಲ್ಲಿ ಕೆಲವು ಸಂದರ್ಭಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ನಾನು ಕೂಡ ನನ್ನ ಸಮುದಾಯಕ್ಕೆ ನ್ಯಾಯ ಸಿಗಲೇಬೇಕು, ಎಲ್ಲರ ಜೊತೆಲಿ ಕೂಡ್ಕೊಂಡು ಹೋಗ್ಬೇಕಂತ ಒಂದು ದೊಡ್ಡ ಮನಸ್ಸಿನಿಂದ ನಾನು ಆ ಹೋರಾಟದಲ್ಲಿ ಭಾಗವಹಿಸಿದೆ. ಆದರೂ ಕೆಲವರು ಕೆಲವು ವ್ಯಕ್ತಿಗಳು ಉದ್ದೇಶಪೂರ್ವಕವಾಗಿ ನರಸಪ್ಪ ಎಲ್ಲೋ ಬೆಳಿತಾನೆ ಅಂತೇಳಿ ನರಸಪ್ಪನ ನಮ್ಮವ್ರ ಮುಖಾಂತರ ಬೆನ್ನಿಗೆ ಚೂರಾಕೋದು, ಬೈಯೋದು ಅಥವಾ ಹೊಡಿಯಕ್ಕೆ ಬರೋದು ನಮ್ಮ ಮೇಲೆ ಹಲವಾರು ಸಲ ನಡೆದಿದ್ದಂಥ ಘಟನೆಗಳು. ಎಲ್ಲರೂ ರಾಯಚೂರಲ್ಲಿರುವಂಥ ಕೆಲವು ಪ್ರಮುಖ ನಾಯಕರುಗಳು. ಬಟ್ ನಾನು ಅದಕ್ಕೆ ಹೆದರಲಿಲ್ಲ. ನನ್ನ ಸಮಾಜ ನನ್ನ ಜೊತೆಗಿದೆ, ಈ ಸಮಾಜಕ್ಕೆ ನ್ಯಾಯ ಕೊಡಲೇಬೇಕು, ಸಾಮಾಜಿಕ ನ್ಯಾಯ ಸಿಗುವವರೆಗೆ ನಾನು ಹೋರಾಟ ನಿಲ್ಲಬಾರ್ದು, ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ. ಈ ಸಮಾಜದಲ್ಲಿ ನಾನು ಸನ್ಮಾನ್ಯ ಮಂದ ಸನ್ಮಾನ್ಯ ಮಂದಕೃಷ್ಣ ಅವರ ನಾಯಕತ್ವದಲ್ಲಿ ಸನ್ಮಾನ್ಯ ಮಂದಕೃಷ್ಣ ಅವರು ಒಂದು ಮಾತನ್ನು ಹೇಳಿದ್ದಾರೆ ನನಗೆ, ನರಸಪ್ಪ ಅವರೇ, ನೀವು ಯಾವುದಕ್ಕೆ ಆಸೆ ಬೀಳಬೇಡಿ, ಯಾವುದಕ್ಕೂ ಬಲಿಯಾಗಬೇಡಿ, ಈ ಸಮಾಜದಲ್ಲಿ ನಮಗೆ ಗೌರವ ಕೊಡ್ತದೆ, ಈ ಸಮಾಜದಿಂದ ನಾವು ಮುಂದೆ ಬರ್ತೀವಿ, ಈ ಸಮಾಜದಲ್ಲಿ ನಮಗೆ ಒಳ್ಳೆಯ ಸ್ಥಾನಮಾನಗಳು ಸಿಗ್ತದೆ, ಈ ಸಮಾಜಕ್ಕೆ ನ್ಯಾಯ ಕೊಟ್ಟರೆ ನಾವು ಈ ಸಮಾಜದಲ್ಲಿ ಋಣವನ್ನು ತೀರಿಸಿದಂಗಾಗುತ್ತೆ, ನೀನು ಯಾವುದಕ್ಕೂ ಬಲಿಯಾಗಬೇಡ, ಯಾವುದಕ್ಕೂ ಆಸೆ ಪಡಬೇಡ ಅಂತ ಹೇಳಿದಂಥ ಸಂದರ್ಭ ನೆನಪಾಗ್ತದೆ ಮಂದಕೃಷ್ಣನವರು.
ನ್ಯಾಯ ಸಿಗ್ತದೆ.
ನಾನು ಕಳೆದ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಗೋವಿಂದ ಕಾರಜೋಳ ಸಾಹೇಬರು, ನಾನು ಹಠಮಾರಿತನದಿಂದ ಇಲ್ಲ ನೀವು ಶಿಫಾರಸ್ ಮಾಡಲೇಬೇಕು, ಮಾಡದಿದ್ರೆ ಯಾಕೆ ಕೂತ್ಕೊಂಡಿದ್ರಿ ನೀವು, ನೀವು ಉಪಮುಖ್ಯಮಂತ್ರಿ ಆಗಿದ್ರಿ, ಈ ಒಳ ಮೀಸಲಾತಿ ಬಗ್ಗೆ ಸದಸ್ಯವಾಗಿದ್ದ ಬಗ್ಗೆ ನೀವು ಚಕರೆತ್ತಿ ಸದನದಲ್ಲಿ ಚಕರೆತ್ತಬೇಕು ಅಂತ ಹೇಳಿ ವಾದ ವಿವಾದ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಏಯ್ ನರಸಪ್ಪ ನೀನು ಏನ್ ತಿಳ್ಕೊಂಡಿದ್ದೆ ನೀನು, ನೀನು ಇಪ್ಪತ್ತೈದು ವರ್ಷ ಹೋರಾಟ ಮಾಡಿ ಇಲ್ಲಿ ಬಂದೀಯಾ, ನಾನು ಇಪ್ಪತ್ತೈದು ವರ್ಷ ಮಾಡಿ ಹೋರಾಟ ಮಾಡಿ ಇಲ್ಲಿಗೆ ಬಂದಿದ್ದೀನಿ, ನಿನ್ನಂಗ ನನಗೆ ಮಾತಾಡಕ್ ಬರಲ್ಲ, ಶಿಫಾರಸ್ ಮಾಡೋದು ನಾನೇ, ಶಿಫಾರಸ್ ಮಾಡಿಸ್ತೇನೆ, ನೀನು ಸೈಲೆಂಟ್ ಇರು, ನೀನು ಏನು ಉದ್ರೇಕ ಒಳಗಾಗಬೇಡ, ಅದು ಬಿಟ್ಬಿಡು ಆಗತ್ತೆ, ನಿನಗೇನ್ ಬೇಕಂತ ಕೇಳಿದ್ರು.
ಹ್ಮ್ ಹ್ಮ್
ನಾನು ಒಂದೇ ಮಾತಾಡಿದೆ, ಸಾಹೇಬ್ರೆ ನನಗೆ ಶಿಫಾರಸ್ ಮಾಡಿ, ಒಳ ಮೀಸಲಾತಿ ಇಂಟರ್ನಲ್ ರಿಸರ್ವೇಶನ್ ಮಾಡಿ ಕೇಂದ್ರಕ್ಕೆ ಶಿಫಾರಸ್ ಮಾಡಿ, ಇಷ್ಟು ಬಿಟ್ಟರೆ ಬೇರೆ ಏನು ನನಗೆ ಬೇಕಾಗಿಲ್ಲ.
ಶಬಾಷ್.
ನೀವು ಐವತ್ತು ಲಕ್ಷ ಕೆಲಸ ಕೊಡ್ತೀವಿ ಅಂದ್ರೆ ನನಗೆ ಬೇಕಾಗಿಲ್ಲ.
ಶಬಾಷ್.
ಈ ಸಮಾಜದಲ್ಲಿ ನಾನು ಶೋಷಿತ ಸಮುದಾಯದ ವ್ಯಕ್ತಿ, ಅಸ್ಪೃಶ್ಯ ಅಸ್ಪೃಶ್ಯ ಸಮುದಾಯಗಳ ವ್ಯಕ್ತಿ ನಾವು. ಈ ಸಮಾಜನ ಕಟ್ಟೆ ಕಡೆಗೆ ನೋಡ್ತಾ ಇದ್ದಾರೆ ಸಮಾಜ.
ಹೌದು.
ಅದಕ್ಕಾಗಿ ನಾನು ಸಾಹೇಬ್ರೆ ಏನು ಬೇಡ, ನೀವಿಷ್ಟು ಗೌರವ ಇಟ್ಕೊಡ್ತಾರೆ ಸಾಕು ನನ್ನ ಮೇಲೆ, ಸಮಾಜಕ್ಕೆ ನ್ಯಾಯ ಕೊಡ್ರಿ, ನಿಮ್ಮ ಫೋಟೋಗಳು ನಮ್ಮ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂತ ನಾನು ಬಹಿರಂಗವಾಗಿ ಮಾತನಾಡಿದ್ದೀನಿ ಮೊನ್ನೆ ಗೋವಿಂದ ಕಾರಜೋಳ ಸಾಹೇಬ್.
ಶಬಾಷ್. ಹ್ಮ್
ಹಾಗೆ ಕೇಂದ್ರ ಮಂತ್ರಿಗಳು ನಾರಾಯಣ ಸಮ್ಮಣ್ಣ ಅವ್ರ ಮನೇಲಿ ಜಗಳ ಆಡಿದ್ದೀನಿ. ನೀನು ಕೇಂದ್ರದಲ್ಲಿ ಮಂತ್ರಿ ಇದೆಯಪ್ಪ, ನೀನು ಮಾತಾಡಬೇಕು, ಮೋದಿ ಸಾಹೇಬ್ರ ಹತ್ರ ಹೋಗಿ ಮಾತಾಡು, ನೀನು ಯಾಕೆ ಮಾತಾಡಲ್ಲ ಅಂತ ಅವರು ಕೂಡ ಅವ್ರ ಜೊತೆಲಿ ಜಗಳ ಆಡಿದ್ದೀನಿ. ಇವತ್ತು ಎಲ್ಲರೂ ನೆನೆಸ್ತಾರೆ, ನರಸಪ್ಪ ನೀನು ಹಠವಾದಿ, ನಿನ್ನ ಹೋರಾಟ ಯಶಸ್ವಿ ಆಯ್ತು ಅಂತೇಳಿ. ಇಡೀ ಕರ್ನಾಟಕದ ಎಲ್ಲ ನನ್ನ ಸಮುದಾಯ ಬಂಧುಗಳು ಮತ್ತು ಬೇರೆ ಬೇರೆ ಸಮುದಾಯ ಬಂಧುಗಳು ಕಂಗ್ರಾಚುಲೇಷನ್ ಹೇಳ್ತಾರೆ ಅಂದ್ರೆ ಇದು ದೊಡ್ಡ ಪುಣ್ಯ, ನನಗೆ ದೊಡ್ಡ ಕೋಟಿ ಸಿಕ್ಕಂಗೆ. ಹಾಗಾಗಿ ನಾನೇನು ಚಿಕ್ಕ ಮನೆಯಲ್ಲಿ ವಾಸ ಮಾಡ್ತಿರ್ಬೋದು ಸರ್ವಧರ್ಮದ ಅಧ್ಯಕ್ಷರೇ Hanumantha kote ಅವರೇ, ನನಗೆ ಐಸಾರಾಮ್ ಜೀವನ ಮಾಡ್ಬೇಕನ್ನೋ ಉದ್ದೇಶ ನನಗಿಲ್ಲ.
ಹಾಗೆ
ಒಂದಿಲ್ಲ ಒಂದಿನ ಸತ್ತು ಹೋಗ್ತೀವಿ. ಈ ಸಮಾಜದಲ್ಲಿ ನ್ಯಾಯ ಇದ್ದೇ ಇರುತ್ತೆ. ಸುಪ್ರೀಂ ಕೋರ್ಟ್ ಅಂತ ತೀರ್ಪನ್ನ ನಾವು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೀವಿ. ಈ ದೇಶದ ಪ್ರಧಾನಮಂತ್ರಿಗಳನ್ನ ನಾವು ಅಭಿನಂದಿಸ್ತೀವಿ, ಧನ್ಯವಾದಗಳು ಹೇಳ್ತೀವಿ. ಅದರ ಜೊತೆಗೆ ನಮ್ಮ ರಾಷ್ಟ್ರ ನಾಯಕರಂತ ಮಂದಕೃಷ್ಣ ಮಾದಿಗಣ್ಣವರು, ನಾನು ಹತ್ತರಿಂದ ನೋಡಿದ್ದೀನಿ ಅವ್ರನ್ನ.
ಅರ್ಬಿಂದ
ಮುನ್ನೂರ ಅರವತ್ತೈದು ದಿನಗಳ ಒಂದು ದಿನ ಕೂಡ ಅವ್ರ ಮನೆಯಲ್ಲಿ ವಾಸ ಮಾಡಿಲ್ಲ.
ಶಬಾಷ್.
ಮಂದಕೃಷ್ಣ ಅಂತಂದ್ರೆ ಎಷ್ಟೋ ಜನ ನಮಗೆ ತಿರಸ್ಕಾರ ಮಾಡಿದ್ದಾರೆ ರಾಯಚೂರಲ್ಲಿ. Mandakrishna Madiga go back, Mandakrishna Madiga ಬರಬಾರ್ದು, ಮಂದಕೃಷ್ಣ ಮಾದಿಗ ಅವರು ಬಿಜೆಪಿ ಮಾರಾಟ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಈ ನಕಲಿ ಹೋರಾಟಗಾರರು. ಇವತ್ತು ನಕಲಿ ಹೋರಾಟಗಾರರು ಎಲ್ಲಿ ಮಲ್ಕೊಂಡಿದ್ರ?
ಇರ್ಲಿ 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 ಇಲ್ಲ ಇಲ್ಲ ಬೇಡ ಇಲ್ಲ ಅಂದೆ.
ಒಂದು ವಿಷಯ ನನಗೆ ನನ್ನ ನೋವನ್ನ ಹೇಳ್ಕೊತೀನಿ, ನೀವು ಕೇಳಿ ಕೇಳಿ.
ಯಾಕಂತೇಳು ಸಮಾಜಕ್ಕಾಗಿ ಅವ್ರ ಇನ್ನ ಇನ್ನ ಎಲ್ಲರೂ ಅವರವರ ಬೇರೆ ಬೇರೆ ರೂಪದಲ್ಲಿ ದುಡಿದಾರೆ.
ಈಗ ಎಲ್ಲರೂ ದುಡಿದಿದ್ದಾರೆ. ಇಲ್ಲ
ನಮ್ಮನ್ನು ನಾವು ಬೆನ್ ತಟ್ಟಿಕೊಳ್ಳೋದು ಮೆನಹ ನಮ್ಮ ಸಮಾಜ, ನಮ್ಮ ತಾಯಿಗಳು ಇರ್ತಕ್ಕಂಥ ಸಮಾಜ ಎಸ್ ಯಾವ ಯಾವ ರೀತಿಯಲ್ಲಿ ಮಾಡ್ಲಿ, ಸಮಾಜಕ್ಕೆ ಏನೋ ಒಂದು ರೀತಿಯಲ್ಲಿ ಒಳ್ಳೇದು ಒಳ್ಳೆ ರೀತಿಯಲ್ಲಿ ಹೋಗಿದಾರ, ಬೇಕಾಗಿ ಒಟ್ಟಿಗೆ ಹಾಕೊಳ್ಳಿ, ಆ ರೀತಿ ಬೇಡ.
ಇಲ್ಲ, ಎಸ್, ಒಳ್ಳೇದಾಯ್ತು ಅಮ್ಮ, ಆಯ್ತು,
ಇವತ್ತು ಬಂದಿರ್ತಕ್ಕಂಥ ಏನು ಲೈವ್ ನೋಡ್ತಕ್ಕಂಥ ಎಲ್ಲ ನನ್ನ ಸಮಾಜದ ಅಣ್ಣ
ಆತ್ ಬಂಧುಗಳೇ, ಒಂದು ಮತ್ತೊಂದು ಮಾತು ತಮ್ಮಲ್ಲೇ ಲೈವ್ ಬಂದು ಬರುವ ಮೂಲಕ ಒಂದೇ ಹೇಳ್ತೀನಿ. ನಮ್ಮ Hanumantha kote ಅವರು ಸರ್ವಧರ್ಮದ ಅಧ್ಯಕ್ಷರಾಗಿ ಎಲ್ಲ ಸಮಾಜದ ಜೊತೆಗೆ ಬೆರ್ತಂಥ ವ್ಯಕ್ತಿ. ಆ ವ್ಯಕ್ತಿ ಸುಮಾರು ಇಪ್ಪತ್ತು ವರ್ಷಗಳಿಂದ ನನಗೆ ಆತ್ಮೀಯ ಇದರಿಂದ ತುಂಬ ಪರಿಚಯ. ಇವತ್ತು Hanumantha kote ಅವರು ಒಂದು ಭಾಗದಲ್ಲಿ ಅವರು ಸೇವೆ ಮಾಡ್ತಾರೆ. ಈಗ ನನ್ನದಾದಂಥ ಒಂದು ಮಾದಿಗ ದಂಡೋರ ಸಂಘಟನೆಯಲ್ಲಿ ನನ್ನದಾದಂಥ ಒಂದು ಸೇವೆ ಸಲ್ಲಿಸಿದ್ದೀನಿ. ಇವತ್ತು ಸಾಮಾಜಿಕ ನ್ಯಾಯ ಸಿಕ್ಕಿದೆ. ಒಳ ಮೀಸಲಾತಿ ಆದಷ್ಟು ಬೇಗನೆ ಶಿಫಾರಸು ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತಿದ್ದೀನಿ. ಅದರ ಜೊತೆ ಜೊತೆಗೇನೆ
ನಾಳೆ ಏನು ಹದಿಮೂರನೇ ತಾರೀಕಿನ ಬೆಂಗಳೂರಿಗೆ ಹೋಗ್ತೀವಿ ಅಂತ, ಇದು ಹೈದರಾಬಾದ್ಗೆ ಹೋಗ್ತೀವಿ ಅಂತ ಕೇಳ್ಪಟ್ಟೆ ನಾನು, ನಿಜನಾ?
ಹಾ ಎಸ್, ಹೈದರಾಬಾದ್ಗೆ ಹೋಗ್ತಾ ಇದ್ದೀವಿ. ಈಗಾಗಲೇ ಮಂದಕೃಷ್ಣ ಮಾದಿಗರು ಹತ್ತು ದಿನಗಳ ಕಾಲ ದಿಲ್ಲಿಯಲ್ಲಿ ಉಳ್ಕೊಂಡಿದ್ದಾರೆ. ದಿಲ್ಲಿಯಿಂದ ನೇರವಾಗಿ ಸಿಕಿಂದ್ರಾಬಾದ್ ರೈಲ್ವೆ ಸ್ಟೇಷನ್ಗೆ ಆಗಮಿಸ್ತಾ ಇದ್ದಾರೆ. ಅವ್ರನ್ನ ಅದ್ದೂರವಾಗಿ ಕೇಂದ್ರ ಏನು ರಾಜ್ಯದಿಂದ ಬರ್ತಾ ಇದ್ದಾರೆ ದಿಲ್ಲಿಯಿಂದ. ಕರ್ನಾಟಕ, ತಮಿಳುನಾಡು, ಆಂಧ್ರ, ತೆಲಂಗಾಣ ಮತ್ತು ಈ ದಕ್ಷಿಣ ಭಾರತದಲ್ಲಿರುವಂಥ ರಾಜ್ಯಗಳು ಸಂಪೂರ್ಣವಾಗಿ ನಾವು ಹೈದರಾಬಾದಲ್ಲಿ ಇರ್ತೀವಿ. ನಾವು ಬೆಳಿಗ್ಗೆ ಹತ್ತು ಗಂಟೆಗೆ ಸೇರಬೇಕಾಗಿದೆ. ಅವರ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮೀಸಲಾತಿಗಾಗಿ ಹೋರಾಟ ಮಾಡಿದ್ರು, ಅದೇ ಥರ ಇವತ್ತು ಅಭಿನವ್ ಅಂಬೇಡ್ಕರ್ ಮಂದಕೃಷ್ಣ ಮಾದಿಗವರು ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಹೇಳ್ತೀನಿ, ಧನ್ಯವಾದಗಳು ಹೇಳ್ತೀನಿ. ದಯವಿಟ್ಟು ಮಾದಿಗ ಸಮಾಜದ ಬಂಧುಗಳೇ, ಈ ಹೋರಾಟದಲ್ಲಿ ಭಾಗವಹಿಸಿರುವಂಥ ಎಲ್ಲ ನನ್ನ ಹೋರಾಟಗಾರರಿಗೆ ಮತ್ತು ಎಲ್ಲ ಆಯಾ ಅಂಗಗಳಲ್ಲಿ ಕೆಲಸ ಮಾಡಿದಂಥ ನನ್ನ ಸಮುದಾಯದ ಬಂಧುಗಳೇ ಮತ್ತು ನನಗೆ ತನು ಮನ ಧನ ಸಹಾಯ ಮಾಡಿದಂಥ ಎಲ್ಲ ವರ್ಗದ ಸಮುದಾಯ ಬಂಧುಗಳಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಇವತ್ತು ಹೋರಾಟ ಸಕ್ಸಸ್ ಆಗಬೇಕಾದ್ರೆ ನೀವೆಲ್ಲರೂ ಕಾರಣ. ಈ ಕಾರಣದಿಂದ ನನ್ನ ಹೋರಾಟ ಯಶಸ್ವಿಯಾಗಿದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಆತ್ಮೀಯ ಸ್ನೇಹಿತರೆ, ನಾನು ಇವತ್ತು ಇಲ್ಲಿ ಲೈವ್ ಮಾಡುವ ಮುಖ್ಯ ಕಾರಣ ಇಷ್ಟೇ, ಅವ್ರಿಗೆ ಆರಾಮಿಲ್ಲ ಅಂತ ಕೇಳ್ಪಟ್ಟೆ ನಾನು. ಹಾಗಾಗಿ ಅವ್ರು ಮಾತಾಡ್ಸೋಣ ಅಂತ ಬಂದೆ. ಆವಾಗ ಬಂದಂಥ ಅವ್ರ ಕಷ್ಟಗಳು, ಅವ್ರ ಮನೆ ನೋಡಿದೆ, ಭಾಳ ದುಃಖ ಆಯಿತು ನನಗೆ. ಯಾಕೆ ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳ್ಪಟ್ಟ ನಂತರ ಮತ್ತೆ ಆತಗೆ ಭಾಳಷ್ಟು ಮನ್ ನಾಳೆ ಅಥವಾ ನಾಡಿದ್ದು ಮತ್ತೆ ಮಂದಕೃಷ್ಣ ಬರೋದಕ್ಕ ಅಥವಾ ಹೋಗ್ಬೇಕಾಗಿದೆ. ಆದ್ರೆ ಆತಗ ಹೆಲ್ತ್ ಇಶ್ಯೂ ಇದೆ. ಹೆಲ್ತ್ ಇಶ್ಯೂ ಇದ್ರೂ ಸಹ ನಾನು ಹೋಗ್ತೀನಿ ಅನ್ನೋ ಒಂದು ಪಟ್ಟತನ ಇದೆಲ್ಲ, ಇದು ಯಾರಿಗೆ ಬರ್ಲಿಕ್ಕಿಲ್ಲ. ಇವತ್ತು ನೋಡ್ತಾ ಇದ್ದೇವೆ, ಸಣ್ಣ ಸಣ್ಣ ಹುಡುಗರು ಆರಾಮಿಲ್ಲ ಅಂದ್ರೆ ಬೆಡ್ಶೀಟ್ ಹಾಕೊಂಡ್ ಮಕ್ಕಂತಾರೆ. ಈಗ ಸುಮಾರು ಸುಮಾರು ಅಂದ್ರೆ ನಿಮ್ಗೆ ಐವತ್ತೈದು ಐವತ್ತೈದು ಎಷ್ಟು ಐವತ್ತು ನಾಲ್ಕು ವಯಸ್ಸು ಐವತ್ತು ನಾಲ್ಕು ವಯಸ್ಸಿದ್ರು ಸಹ ಬಹಳ ಯಂಗ್ಸ್ಟಾರ್ ಆಗಿ ಸಮಾಜಕ್ಕಾಗಿ ದುಡಿತಾ ಇದ್ದಾನೆ.
ಐವತ್ನಾಲ್ಕು ಸರ್, ಐವತ್ನಾಲ್ಕು.
ದಯವಿಟ್ಟು ಇಂಥವ್ರನ್ನ ನಾವು ಗುರುತಿಸ್ಬೇಕಾಗ್ಯದ, ಇಂಥವ್ರನ್ನ ನಾವು ಹಿಂಬಾಲಿಸ್ಬೇಕಾಗ್ಯದ, ಇಂಥವ್ರನ್ನ ಸಲಹೆ ಸೂಚನೆಗಳು ಪಡಬೇಕು ಪಡ್ಕೊಂಡು ಬೇಕಾಗ್ಯದ. ಯಾಕಂತ ನಮ್ಮ ಸಮಾಜ ಇನ್ನೂ ಅನೇಕರು ಹೋರಾಟಗಾರರಿದ್ದಾರೆ. ಅವರವರು ಅವರವರ ರೀತಿಯಲ್ಲಿ ಹೋರಾಟಗಳು ಮಾಡ್ತಾ ಇದ್ದಾರೆ. ನಾವು ಯಾರ ಬಗ್ಗೆ ತಿರಸ್ಕರಿಸ್ತಿಲ್ಲ, ಯಾರ ಬಗ್ಗೆ ವಿರೋಧ ಪಡಿಸ್ತಾ ಇಲ್ಲ. ಯಾಕಂತೇಳು ಸಮಾಜಕ್ಕಾಗಿ ಡೆಲ್ಲಿಯಲ್ಲಿ ಮಂದಕೃಷ್ಣ ಜೊತೆಗಿರ್ತಕ್ಕಂಥ ಇರೋದನ್ನ ನೋಡಿದ್ದಕ್ಕೋಸ್ಕರ ಅವ್ರ ಮನೆಗೆ ಹೋಗಿ ಮಾತಾಡ್ಸಿ ಬರಮ್ಮ, ಅಭಿನಂದನೆ ಸಲ್ಲಿಸಿ ಬರಮ್ಮ ಅಂತ ಬಂದಿದ್ದೆ. ಅವ್ರಿಗೆ ಆರಾಮಿದ್ದಿಲ್ಲ. ಆರಾಮಿರ್ಲಾರ ಸಲ ದೇವರು ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ. ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್, ತಾಯಿ ಮದರ್ ತೆರೇಸಾ, ಇನ್ನೂ ಅನೇಕ ಮಹಾನ್ ಪುರುಷರಾಗಿ ಅವ್ರ ಕುಟುಂಬದ ಮೇಲೆ ಸದಾ ನೆಲೆಯಾಗಿರ್ಲಿ ಅಂತ ನಾನು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷನಾಗಿರುವ Hanumantha kote ಶುಭ ಕೋರ್ತಾ ಇದ್ದೀನಿ. ಹಾಗೆ ಇವರಿಗೆ ತಾವು ನೋಡ್ಬೋದು. ತಮ್ಮ ಕೈಲಾದ್ರೆ ತನು ಮನವನ್ನು ಸಹಕರಿಸಿ ಸಹಾಯ ಸಹಕಾರ, ಒಂದ್ ವೇಳೆ ಹೋರಾಟಗಳು ಮಾಡುವಂತ ಸಂದರ್ಭದಲ್ಲಿ ತಾವೆಲ್ಲರೂ ಹಿಂಬಾಲಿಸಿ ಅವರಿಗೆ ಸಹಾಯ ಮಾಡ್ಬೇಕಂತ ಹೇಳ್ತಾ ಇವತ್ತು ನಾಲ್ಕು ಮಾತುಗಳು ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್.
ನಮಸ್ಕಾರ.